ಹಲೋ ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Vani Kannada vlog channel. ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ, ನನ್ನ ಕಡೆ silk sarees collection ತೋರಿಸ್ತಾ ಇದ್ದೀನಿ. ತುಂಬ ಇದ್ದಾವೆ, ನಾ ಎಷ್ಟಾಗತ್ತೆ ಅಷ್ಟು ಮೇನ್ ಮೇನ್ ಇದ್ದು ತೋರಿಸ್ತಾ ಇದ್ದೀನಿ. ಯಾವ ಥರ ಇದ್ದಾವೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ನನ್ನ ಕಡೆ ಇರೋ ಸಾರಿ ಕಲೆಕ್ಷನ್ ನೋಡಿ, ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು first one first one main main important, ನಂಗೆ ಬೆಸ್ಟ್ ಸಾರಿ. ಯಾಕೆ ಇಷ್ಟಪ್ಪ ಅಂದರೆ, ಇದು ನನ್ನ ಮಗ ಕೊಡಿಸಿದ್ದು, ನನ್ನ ದೊಡ್ಡ ಮಗ ಕೊಡಿಸಿದ್ದು ಅವ್ನ ಸ್ಯಾಲ್ರಿಯಲ್ಲಿ. ನಂಗೆ ತುಂಬ ಇಷ್ಟ ಆಗಿದೆ. ಅದರಲ್ಲೂ ನಾನು ಸ್ವಲ್ಪ ಎಲ್ಲ ಸಾರಿ ಕಲರ್ಲ ಆಯಿತು, ಡ್ರೆಸ್ ಆಯಿತು, ಡಾರ್ಕ್ ಕಲರ್ ತೊಗೊತಾ ಇರ್ತೇನೆ. ಇದು ನನ್ನ ಮಗ ಈ ಸಲ ಅವನೇ ಅಲ್ಲಿಂದ ಬೆಂಗಳೂರಿಂದ ಚಾಯ್ಸ್ ಮಾಡಿಕೊಂಡು ತೊಗೊಂಡು ಬಂದಿದ್ದು. ಅಮ್ಮ ಈ ಕಲರ್ ತೊಗೊ, ನಿಂಗೆ ಚೆನ್ನಾಗಿ ಒಪ್ಪುತ್ತೆ ಅಂತ. ಬಟ್ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಇದು ನಂಗೆ ಒಂಥರ ಸ್ಪೆಷಲ್ ಸಾರಿ, ಮಗ ಕೊಡಿಸಿದ್ದಲ್ಲ, ಅದು ಸ್ಪೆಷಲ್ ಸಾರಿ. ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಒಳಗಡೆ ಎಲ್ಲ ಪ್ಲೇನ್ ಬಂದಿದೆ. ಇವಾಗ ನಾನು ತೋರಿಸ್ತಾ ಇರೋದು ಶರ್ವಿಗಿದೆ. ಈ ಕಡೆ ಹಿಂಗೆ ಒಳಗೆಲ್ಲ ಪ್ಲೇನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಅಲ್ವಾ. ಎಷ್ಟು ದೊಡ್ಡ ಬಾರ್ಡ್ರ್ ಇದೆ, ತುಂಬ ಚೆನ್ನಾಗಿದೆ. ಸಾರಿನೂ ಉಟ್ಕೊಂಡಿದ್ದೆ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಸರಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಶರಗ್ ನಾ ತೋರಿಸ್ತಾ ಇರೋದು ಶರಗಿದು ಈ ಥರ ಒಳಗಡೆ ಬಂದಿದೆ. ಇದು ಭಾಳ ವರ್ಷ ಆಯಿತು, ಒಂದು ಹದಿನೈದು ವರ್ಷದ ಹಿಂದಿನ ಸಾರಿ ಇದು. ದೀಪಾವಳಿ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ, ಆ ಪೂಜಾಕ್ಕೆ ನಾವು ಸಾರಿ ಏರಿಸ್ತೀವಿ, ಅವಾಗ ತೊಗೊಂಡಿದ್ದು ನೋಡಿ. ಇದೇ ಲಕ್ಷ್ಮೀ ಪೂಜಾಕ್ಕೆ ನಾವು ತೊಗೊಂಡು ಸಾರಿ ಇದು ನೋಡಿ, ಚೆನ್ನಾಗಿದೆ. ಬ್ಲೂ ಕಲರ್, ನನ್ನ ಹತ್ರ ಇರೋ ಎಲ್ಲ ಡಾರ್ಕ್ ಕಲರ್ ಇದ್ದಾವೆ ಸಾರೀಸ್ ನೋಡಿ. ಕಟ್ ಇದು ನೋಡಿ ಫ್ರೆಂಡ್, ಇದು ಶ್ರೀಮಂತದ ಸಾರಿ. ಇದು ಅಂದರೆ ನಮಗೆ ಎಂಟು ತಿಂಗಳಲ್ಲಿ ಶ್ರೀಮಂತ ಅಂತ ಮಾಡಿ, ಪ್ರೆಗ್ನೆಂಟ್ ಇದ್ದಾಗ ಎಂಟು ತಿಂಗಳು ಶ್ರೀಮಂತ ಅಂತ ಮಾಡಿ ತವ್ರ ಮನೆಗೆ ಕಳಿಸ್ತಾ ಇರ್ತಾರಲ್ಲ, ಆವಾಗ ನಮ್ಮ ಗಂಡನ ಮನೆ ಕಡೆಯವರೆಲ್ಲ ಶ್ರೀಮಂತ ಮಾಡಿ ಕೊಡಿಸಿದ ಸಾರಿ ರೇಷ್ಮೆ ಸೀರೆ ಇದು. ನನ್ನ ನನ್ನ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಗ್ರೀನ್ ಕಲರ್ ಸ್ಯಾರಿನೇ ಉಡಬೇಕು ಆ ಟೈಮಲ್ಲಿ, ಅದಕ್ಕೆ ಗಂಡನ ಮನೆ ಕಡೆಯವರು ಕೊಡಿಸಿದ ಸಾರಿ ಇದು, ನಮ್ಮ ಹಸ್ಬೆಂಡ್ ತಂದು ಕೊಟ್ಟಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಎಲ್ಲ. ಇದೊಂದು ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಇದೆ ಇದು ಸಾರಿ. ಇದು ಏನಿದೆಯಲ್ಲ, ಇದು ನನ್ನ ದೊಡ್ಡ ಮಗಂದು ಜವಳ ಅಂತ ಮಾಡ್ತೀವಿ ನಾವು. ಹನ್ನೊಂದು ತಿಂಗಳು ಇದ್ದಾಗ, ಹನ್ನೊಂದು ತಿಂಗಳು ಪಾಪು ಇದ್ದಾಗ ನಾವು ಜವಳ ಅಂತ ಮಾಡ್ತೀವಿ. ಅವಾಗ ತೊಗೊಂಡಿದ್ದ ಸಾರಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್. ಇದೆಲ್ಲ ಸರಿಯಾಗಿ ಬಂದಿದೆ. ಇದು ಒಳಗೆಲ್ಲ ಈ ಥರ ಪ್ಲೇನ್ ಬಂದಿದೆ, ಈ ಥರ ಬಂದಿದೆ ನೋಡಿ. ಈ ಥರ ಎಲ್ಲ ಬುಟ್ಟ ಇದೆ, ಈ ಥರ ಸೆರಗು ಬಂದಿದೆ ನೋಡಿ ಫ್ರೆಂಡ್ಸ್. ಇದು ಒಂದು ನೋಡಿ, ಇದು ನನ್ನ ದೊಡ್ಡ ಮಗಂದು ಮುಂಜ್ವಿ ಅಂತ ಮಾಡ್ತೀವಿ ನಾವು ಎಂಟು ವರ್ಷದಿದ್ದಾಗ. ಆವಾಗ ಗಂಡನ ಮನೆಯವ್ರು ಕೊಡಿಸಿದ ಸಾರಿ ಇದು, ಬ್ಲೂ ಕಲರ್ದು. ನಾನೇ ಸೆಲೆಕ್ಟ್ ಮಾಡ್ಕೊಂಡಿದ್ದು. ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು. ನೋಡಿ ಈ ಥರ ಎಲ್ಲ ಒಳಗಡೆ ಪ್ಲೇ ಪ್ಲೇನು ಮತ್ತು ಬುಟ್ಟ ಬಂದಿದೆ. ಈ ಈ ಥರ ಸೆರಗು ಬಂದಿದೆ ನೋಡಿ. ಇದು ನೋಡಿ ಈ ಥರ ಸೆರಗು ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಬಂದಿದೆ. ಚಾಕ್ಲೇಟ್ ಕಲರ್ ಸೆರಗು, ನೀಲಿ ಕಲರ್ದು ಬಾರ್ಡ್ರ್ ಬಂದಿದೆ. ಸೀರೆ ಎಲ್ಲ ಫುಲ್ ನೀಲಿ ಬಂದಿದೆ, ಸೆರಗೆಲ್ಲ ಚಾಕ್ಲೇಟ್ ಕಲರ್ ಬಂದಿದೆ. ಹಾಂ, ಇದು ನೋಡಿ ಫ್ರೆಂಡ್, ಗ್ರೀನ್ ಕಲರ್ ಸಾರಿ ಇದು. ಇದು ತವ್ರ ಮನೆಯವ್ರು ಕೊಟ್ಟಿದ್ದು ನನ್ನ ಮಗನ ಉಪನಯನ ಟೈಮಿಗೆ, ಒಂದೇ ಒಂದು ಉಪನಯನಕ್ಕೆ ತವ್ರ ಮನೆಯವ್ರು ಕೊಟ್ಟಿದ್ದು. ಈ ಥರ ಸೆರಗು ಬರುತ್ತೆ ಇದು. ನೋಡಿ ಹೆಂಗಿದೆ, ಇದು ಚೆನ್ನಾಗಿದೆ. ಎರಡು ರೇಷ್ಮೆ ಸೀರೆ ನೋಡಿ, ಈ ಥರ ಸೆರಗು ಬರುತ್ತೆ.
ಹ್ಮ್.
ಸಾರಿ ಅಂತ ಅವಾಗೆಲ್ಲ ಭಾಳ ಪಂಚರಂಗಿ ಸೀರೆ ಸ್ಯಾರಿ ಅಂದರೆ ಭಾಳ ಅಂದರೆ ಭಾಳ ಹವಾ ಇತ್ತು ಅಂತಾರೆ. ಎಲ್ಲರೂ ಹೇಳ್ತಾ ಇದ್ರು ಇದನ್ನು ಪಂಚರಂಗಿ ಸಾರಿ ಪಂಚರಂಗಿ ಸಾರಿ ಅಂತ. ನಾನು ತೊಗೊಂಡಿದ್ದೆ ನೋಡಿ, ಐದು ಕಲರ್ ಸೇ ಸೇರಿರುತ್ತೆ ಈ ಸ್ಯಾರಿಯಲ್ಲಿ, ಅದಕ್ಕೆ ಇದನ್ನು ಪಂಚರಂಗಿ ಸಾರಿ ಅಂತಾರೆ. ನೋಡಿ ಹೆಂಗಿದೆ, ದೀಪಾವಳಿಗೆ ತೊಗೊಂಡಿದ್ದು ಸಾರಿ. ಇದು ನೋಡಿ, ಇದು ಪಿಂಕ್ ಆ್ಯಂಡ್ ಗ್ರೀನ್ ಕಲರ್. ಇದು ಗ್ರೀನ್ ಕಲರ್ ಶರಗ್ ಬಂದಿದೆ ಈ ಥರ ನೋಡಿ, ಈ ಥರ ಗ್ರೀನ್ ಕಲರ್ ಶರಗ್ ಬಂದಿದೆ. ಗ್ರೀನ್ ಕಲರ್ ಒಳಗಡೆ ಎಲ್ಲ ಪಿಂಕ್ ಕಲರ್ ಇದೆ. ಇದು ನಮ್ಮ ತಂಗಿ ಕೊಡ್ಸಿದ ಸಾರಿ, ಇದು ನಮ್ಮ ತಂಗಿ ಪುಣಾದಿಂದ ತೊಗೊಂಡು ಬಂದು ಕೊಡ್ಸಿದ ಸಾರಿ ಇದು. ಒಂದು ಫಂಕ್ಷನ್ಗೆಲ್ಲ ತಂದು ಕೊಟ್ಟಿದ್ರು ಅವರು. ನೋಡಿ ಈ ಥರ ಎಲ್ಲ ಪಿಂಕ್ ಬಂದಿದೆ ಇದು. ನೋಡಿ ಫ್ರೆಂಡ್ಸ್, ಇದು ದೊಡ್ಡ ಬಾರ್ಡ್ರ್ ಸಾರಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಇದು ನಮ್ಮ ವಾರ್ಗಿತ್ತಿ ಅವರ ಮಗಳ ಮದುವೆಗೆ ಕೊಡಿಸಿದ್ದು ಸಾರಿ ಇದು. ನಮಗೆಲ್ಲ ಗಿಫ್ಟ್ ಕೊಟ್ಟಿದ್ದು ಇದನ್ನು ಸಾರಿ. ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಶರಗ್ ಬರುತ್ತೆ ಇದು. ನಾನು ವೇಟ್ ಶರ ಶರಗ್ ತೋರಿಸ್ತೀನಿ. ಈ ಥರ ಶರಗ್ ಬರುತ್ತೆ, ಈ ಥರ ಶರಗ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಶರಗು. ಇದು ಒಳಗಡೆ ಬಂದಿದೆ ಈ ಥರ. ಇದೊಂದು ಇದು ಒಂದು ಕೊಟ್ಟಿದ್ದಾರೆ ಅವರು, ಎರಡು ಸಾರಿ ಕೊಟ್ಟಿದ್ದರು. ಇದೊಂದು ಫಸ್ಟ್ ಒಂದು ತೋರಿಸಿದ್ನಲ್ಲ ಅದೊಂದು, ಇದೊಂದು ಅವರೇ ಕೊಟ್ಟಿದ್ದಿದ್ದು ನೋಡಿ. ಈ ಥರ ಬಂದಿದೆ. ಇದು ಶರಗು ಬಂದು ನೋಡಿ, ಶರಗು ಈ ಥರ ಬರುತ್ತೆ ಇದು.
ಈ ಸಾರಿ ನೋಡಿ, ನಮ್ಮ ಅಕ್ಕನ ಮನೆ ಗೃಹ ಪ್ರವೇಶ ಇತ್ತು ಅವತ್ತಿನ ದಿನ. ಇವರು ಅವತ್ತಿನ ದಿನ ನಂಗೆ ಗಿಫ್ಟ್ ಮಾಡಿದ ಸಾರಿ ಎಷ್ಟು ಚೆನ್ನಾಗಿದೆ. ಗುಲಾಬಿ ಕಲರ್ ಸೆರಗು, ಒಳಗಡೆ ಎಲ್ಲ ಕ್ರೀಮ್ ಕಲರ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ಸಾರಿ. ತುಂಬ ಅಂದರೆ ತುಂಬ ವಿಶೇಷವಾದ ಸಾರಿ. ಎದಕ್ಕಪ್ಪ ಅಂದರೆ ಇದು ನಮ್ಮ ಮದುವೆ ಸಾರಿ. ನನ್ನ ಮದುವೆಯಲ್ಲಿ ಅದು ಇದು ರಿಸೆಪ್ಷನಿಗೆ ಕೊಡಿಸ್ತಾರಲ್ಲ, ಇದು ನೋಡಿ ಬನಾರಸ್ ಸಾರಿ ಇದು. ಅವಾಗ ಅವಾಗಿದ್ದಕ್ಕೆ ನಾವು ಬರೀ ಜಸ್ಟ್ ಫೈವ್ ತೌಸಂಡ್ ಕೊಟ್ಟಿದ್ವಿ. ಇವಾಗ ಇವೇ ಸಾರಿ ಮೂವತ್ತು ಸಾವಿರ ರೂಪಾಯಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಇನ್ನೂ ಹೆಂಗಿದೆ ನೋಡಿ, ಏನೇನೂ ಆಗಿಲ್ಲ. ಎಷ್ಟು ಒಂದು ಇಪ್ಪತ್ತು ವರ್ಷದ ಹಿಂದಿನ ಸಾರಿ ಇದು. ನಮ್ಮ ಮದುವೆ ಆಗಿ ಇಪ್ಪತ್ತು ವರ್ಷ ಆಯಿತು. ಇಪ್ಪತ್ತು ವರ್ಷದ ಹಿಂದಿನ ಸಾರಿ ನೋಡಿ ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಇದೆಲ್ಲ ಫುಲ್ ಸೆರಗು ಬಂದಿದೆ. ಇದು ಬನಾರಸ್ ಸಾರಿ ಅಂತಾರೆ ಇದು. ಅವಾಗ ಜಸ್ಟ್ ಫೈವ್ ತೌಸಂಡ್ ಕೊಟ್ಟು ತೊಗೊಂಡಿದ್ವಿ ನಾವು. ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ, ಇನ್ನೂ ಹೆಂಗಿದೆ ಹಾಗೆ ಇದೆ, ಏನೂ ಆಗಿಲ್ಲ. ನಂಗಂತೂ ತುಂಬ ಇಷ್ಟ ಆಗುತ್ತೆ. ನಾ ಇವಾಗೂ ಯಾವ್ದಾರು ಫಂಕ್ಷನ್ ಫಂಕ್ಷನ್ದಲ್ಲೆಲ್ಲ ಉಟ್ಕೊಂಡಿರ್ತೀನಿ. ಅಲ್ಲ ಫ್ರೆಂಡ್ಸ್, ಯಾವ ಥರ ಅನ್ನಿಸ್ತು ಅಂತ, ಯಾವ ನಿಮ್ಗೆ ಯಾವ ಕಲರ್ ಸಾರಿ ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು, ಯಾವ ಸಾರಿ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನಾ ಹಾಕೋ ಫಸ್ಟ್ ನೋಟಿಫಿಕೇಷನ್ ಸಾ ನಿಮಗೆ ಬರುತ್ತೆ. ಎಲ್ಲ ಸಾರಿಗಳು ಹೆಂಗಿದಾವೆ ಅಂತ ಹೇಳಿ. ಇನ್ನೂ ತುಂಬ ಸಾರೀಸ್ ಇದ್ವು, ನಾನೇ ಅಷ್ಟು ತೋರಿಸಿದ್ರೆ ವಿಡಿಯೋ ಎಲ್ಲ ಲೆಂತಿ ಆಗುತ್ತೆ ಅಂತ ನಂಗೆ ಮೇನ್ ಮೇನ್ ಇಂಪಾರ್ಟೆಂಟ್ ಇರೋ ಸಾರೀಸ್ ಅಷ್ಟೇ ತೋರಿಸಿದ್ದೀನಿ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದಗಳು. Thank you for the watching my video friends. Bye bye.